ಮೋಸ್ಟ್ ಆಫ್ ಆಲ್ ಟೈಮ್ ನಾನು ಇದೇ ರೀತಿ ಈ ಊಟಕ್ಕೆ ಕೂತ್ಕೊಂಡು <laughs> ನಂಗೆ ಕೂತು ರಂಗೋಲಿ ಹಾಕ್ತೀನಿ ಯಾವಾಗಲೂ. ಕೂತಾಳೆ. 3 ದಿವಸದಿಂದ ಕಂಟಿನ್ಯೂಸ್ 1 ಗಂಟೆಗೆ ಮಲ್ಕೋ, 5, 5:15ಗೆ ಏಳು. ನಿದ್ರೆಗೆಟ್ರೆ ನಿಜಕ್ಕೂ ಆರೋಗ್ಯ ಹಾಳಾಗುತ್ತೆ, ಹುಷಾರಾಗಿರು ಬೇಡ ಅಂತ ಬೈತಿದ್ದೆ. ಅದಕ್ಕೆ ಮಮ್ಮಿಂದ ಧೂಪ ಹಾಕೋಣ ಮನೆಗೆ ಅಂತ ಹೇಳಿ ಅದಕ್ಕೂ ಕೂಡ ರೆಡಿ ಮಾಡ್ತಾಯಿದ್ದೆ ನಾನು. ರೆಡಿಯಾಗಿ ನಿಂತವಳೆ. ಹೊರಡವ ರೆಡಿ. ಎಲ್ಲಿಗೆ ಹೋಯ್ತಾ ಇದೆಯಾ ಒಳಕ್ಕೆ? ಅಂದರೆ ಬೇಕಿದ್ರೆ ನೀವು ಅರಿಶಿನ ಲೈಟಾಗಿ ಅರಿಶಿನ ಹಾಕ್ಕೊಳ್ಬೋದಾಗುತ್ತೆ. ಇದ್ದರೆ ಇಲ್ಲ ಬೆಟರ್ ಆಪ್ಷನ್ ಇದನ್ನು ಹಾಕ್ಕೊಂಡ್ರೆ. ಇದನ್ನು ಹಾಕಿದ್ದೆ, ಅದಕ್ಕೋಸ್ಕರ ಚೆನ್ನಾಗಿ ಇವಾಗ ನಾದ್ಕೊತೀನಿ. ಮತ್ತು ಇದನ್ನು ಹಾಕ್ಕೊಂಡ್ರೆ ರಸ್ಮಲಾಯಿ ರೆಡಿ ಆಗುತ್ತೆ. ಮೇಲ್ಗಡೆ ಡ್ರೈ ಫ್ರೂಟ್ಸೇ ಜಾಸ್ತಿ ಕಾಣಿಸ್ತಾ ಇರ್ಬೋದು. ಹೊರಗಡೆ ತೊಗೊಂಡು ತಿಂದರೆ ಒಂದಕ್ಕೆ 50 ರೂಪಾಯಿ ಕೊಡಬೇಕಾಗುತ್ತೆ ಒಂದು ರಸ್ಮಲಾಯಿ ತೊಗೊತೀವಿ ಅಂದರೆ. ಅದರಲ್ಲಿ 1 ಲೀಟ್ರ್ ಹಾಲೇ ಬರುತ್ತೆ. ಇನ್ನೆರಡು ಕೋಲ್ಡ್ ಐತಾ? ಕೊರಿಯನ್ ನೂಡಲ್ಸ್ ಥರ ಏನೋ
ಹುರಿದ್ಬಿಟ್ರು ಅದೇನೋ ಸಾಂಬಾರು ಮಾಡಿದ್ದಿಲ್ಲ.
ಐಸ್ ಕ್ರೀಮ್ ತಂದು ಇಟ್ಬಿಟ್ಟವಳು ಫ್ರಿಜ್ಜಲ್ಲಿ ಅಂದ್ಬಿಟ್ಟು. ಅಯ್ಯೋ ರಾಮ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು ಬೆಳಗ್ಗೆ 5:15 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಬಂದು ಎದ್ದ ತಕ್ಷಣ ರಂಗೋಲಿ ಹಾಕೋದಕ್ಕೆ ಅಂತ ಕೂತಿದ್ದೀನಿ. ಫಸ್ಟ್ ರಂಗೋಲಿ ಹಾಕೋಣ ಅಂತ ಹೇಳಿ, ಅಂದರೆ ಇವತ್ತು ಅಮಾವಾಸ್ಯೆ ಇತ್ತು, ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಫಸ್ಟಿಗೆ ರಂಗೋಲಿ ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೆ. ಇನ್ನು ಕಮಲ ಹೂವಿನ ಡಿಸೈನ್ದೇ ರಂಗೋಲಿನ ಹಾಕ್ತಾಯಿದ್ದೀನಿ. ಇನ್ನು ನಾಳೆ ಹೇಗಿದ್ರು ಶುಕ್ರವಾರ ಅಲ್ವಾ, ಅದಕ್ಕೋಸ್ಕರ ಇವತ್ತೇ ಕಮಲ ಹೂವಿನ ಡಿಸೈನ್ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೆ. ಇನ್ನು ನಾನು ಈ ರಂಗೋಲಿ ಹಾಕಬೇಕಾದ್ರೆ ಮೋಸ್ಟ್ ಆಫ್ ಆಲ್ ಟೈಮ್ ನಾನು ಇದೇ ರೀತಿ ಈ ಊಟಕ್ಕೆ ಕೂತ್ಕೊಂಡು <laughs> ನಂಗೆ ಕೂತು ರಂಗೋಲಿ ಹಾಕ್ತೀನಿ ಯಾವಾಗಲೂ ಕೂಡ. ಅಕ್ಕ ವೀಡಿಯೋ ನೋಡಿದಾಗೆಲ್ಲ ಹೇಳ್ತಾ ಇರ್ತಾರೆ, ಏನು ಅಷ್ಟು ಪುಟ್ಟ ರಂಗೋಲಿ ಹಾಕೋದಕ್ಕೆ ಚಪ್ಪಲು ಬಟ್ಟೆ ಹಾಕ್ಕೊಂಡೆ ಕೂತ್ಬಿಟ್ಟಿರ್ತೀಯ ಅಂತೇಳಿ. ಅಂದರೆ ಅಕ್ಕ ಎಲ್ಲ ಹೇಗೆ ಹಾಕ್ತಾರೆ ಅಂದರೆ ಬಗ್ಗಿ ಹಾಕ್ತಾರೆ ನಿಂತ್ಕೊಂಡು. ಬಟ್ ನನಗದು ಅಭ್ಯಾಸನೇ ಇಲ್ಲ. ರೋಡಲ್ಲಿ ಏನಾದರೂ ಹಾಕೋ ಹಾಗಿದ್ರೆ ನಾನು ಹಾಗೆ ಹಾಕ್ತಿದ್ನೇನೋ. ಇಲ್ಲಿ ಕೂತ್ಕೊಳ್ಳೋದು ಕಂಫರ್ಟಬಲ್ ಆಗಿದೆ. ಎಲ್ಲದನ್ನು ಒರೆಸ್ಬಿಟ್ರೆ ಕೂತ್ಕೊಳ್ಳೋದೇನು ಮಲಗೇ ಬಿಡ್ಬೋದು ಚಾಪೆ ಹಾಕ್ಕೊಂಡು, ಆ ರೀತಿ ಜಾಗ ಇದೆ ಅಲ್ವಾ. ಅದಕ್ಕೋಸ್ಕರ ಫುಲ್ ಊಟಕ್ಕೆ ಕೂತೋರಂಗೆ ಕೂತ್ಕೊಂಡು ರಂಗೋಲಿ ಹಾಕ್ತೀನಿ. ನನಗೆ ಅದೇ ಕಂಫರ್ಟಬಲ್ ಅನಿಸುತ್ತೆ. ನೋಡೋಣ ಮುಂದೆ ಯಾವತ್ತಾದರೂ ಆ ರೀತಿ ಪರಿಸ್ಥಿತಿನೂ ಬರ್ಬೋದು, ಆವಾಗ ಬೇಕಾದರೆ ಅದನ್ನು ಪ್ರಾಕ್ಟೀಸ್ ಮಾಡಿದ್ರಾಯಿತು. ಇವಾಗ ಕಂಫರ್ಟಬಲಾಗಿ ನನಗೆ ಹೇಗೆ ರಂಗೋಲಿ ಹಾಕೋದಕ್ಕೆ ಇಷ್ಟ ಆಗುತ್ತೆ ಆ ರೀತಿ ಕೂತು ರಂಗೋಲಿ ಹಾಕ್ತಾಯಿದ್ದೆ. ಇನ್ನು ಸಾನು ಕೂಡ ಅಷ್ಟರಲ್ಲಿ ಆಲ್ರೆಡಿ ಎದ್ದಿದ್ಲು. ನಾನು ಕೂತು ಹಾಗೆ ರಂಗೋಲಿ ಹಾಕ್ತಿದ್ದೆ. ಸನುವ ಕಲರ್ ಕೊಟ್ಬಿಡು ಅಂತ ಹೇಳಿದೆ, ಅವಳು ಕೊಟ್ಟು ಹೋದ್ಲು. ಇನ್ನು ರಂಗೋಲಿಗೆ ಇವತ್ತು ಸ್ವಲ್ಪ ಕಲರ್ ಫಿಲ್ ಮಾಡ್ತಾಯಿದ್ದೀನಿ. ಏನೋ ಹಾಕಬೇಕು ಅನಿಸ್ತು, ಏನೋ ಸ್ಪೆಷಲ್ ಇಲ್ಲದೇ ಇದ್ರೂ ಸುಮ್ಮನೆ ಹಾಕೋಣ ಅಂತ ಅನಿಸ್ತು. ಅದಕ್ಕೋಸ್ಕರ ಸ್ವಲ್ಪ ಕಲರ್ನು ಕೂಡ ಫಿಲ್ ಮಾಡ್ತಾಯಿದ್ದೆ. ಕಮಲ ಹೂವಿಗೆ ಪಿಂಕ್ ಅಲ್ವಾ, ಅದಕ್ಕೋಸ್ಕರ ಅದೇ ಕಲರ್ನ ಫಿಲ್ ಮಾಡ್ತಾಯಿದ್ದೆ. ಇನ್ನು ಫಿಲ್ ಮಾಡಿ ಮುಗಿಸಿ
ಬರ್ದವ ಅಷ್ಟೊತ್ತಿಂದ.
ಬೆಳಗ್ಗೆ ಎದ್ದಾಗಿಂದ ಬರ್ದಿರೋದು ಕಣೆ.
ಇಲ್ಲಿಂದ ಇಲ್ಲಿ ತನಕ ಇಷ್ಟು ಬರೋದು.
ಅಲ್ಲ, ಎಲ್ಲಿಂದ ಎಲ್ಲಿವರೆಗೆ ಬರುತ್ತೆ ಈಗ ಬೆಳಗ್ಗೆ ಇದು?
ಇದೊಂದು ಪೇಜಾ, ಇದೊಂದು ಪೇಜು, ಇದೊಂದು ಪೇಜ್ ಇವಾಗ ಬಂದಿದ್ದು, ಇದನ್ನೆಲ್ಲ ಬರ್ದಿದ್ದು.
ಇದು
ಎಷ್ಟು ಬರ್ದು ಮುಗಿಸ್ಬಿಟ್ಟ? 5:15ಗೆ ಎದ್ದು ಬರೀತಾ ಕೂತವಳೆ. 3 ದಿವಸದಿಂದ ಕಂಟಿನ್ಯೂಸ್ 1 ಗಂಟೆಗೆ ಮಲ್ಕೋ, 5, 5:15ಗೆ ಏಳು, ಇದೇ ಆಗ್ಬಿಟ್ಟೈತೆ ಸಾನದು. ಯಾವಾಗ ಇದೆಲ್ಲ ಟೆನ್ಷನ್ ಮುಗಿಯುತ್ತೋ ಅನ್ನೋ ರೇಂಜಿಗೆ ಇದೆಯಲ್ವ ಸಾನು? ಸರಿ ಮಾಡು, ನಾನು ಕೆಲಸ ಮಾಡ್ತೀನಿ.
ಏನು ಅರ್ಥ ಆಗ್ತಿದೆ?
ಹಾಂ,
ಏನು ಅರ್ಥ ಆಗ್ತಿದೆ?
ನನಗೇನು ಅರ್ಥ ಆಗಬೇಕು ಅಲ್ಲಿ? ಓದ್ಬೋದು, ಓದೋ ಥರ ಐತೆ.
70 ಕ್ವಶನ್ ಕಾಣಿಸ್ತದೆ ಅಲ್ಲಿ.
ಕ್ವಶನ್ ಅಂತೂ ಕಾಣಿಸ್ತಾ ಇಲ್ಲ, ಪೂರ ಬರ್ದಿರೋದ್ರ ರೀತಿನೇ ಇದೆ. ಇಲ್ಲಿ ಕ್ವಶನ್ಸ್ಗಳು ಐತೆ, ಕ್ವಶನ್ ಕಾಣದಿರೋ ರೀತಿ ಆನ್ಸರ್ ಫಿಲ್ ಮಾಡಬೇಕಾಗೈತೆ.
ಇಷ್ಟು ದೊಡ್ಡ ದೊಡ್ಡ ಆನ್ಸರ್.
ಸರಿ, ಫಿಲ್ ಮಾಡಿ. ಸಾನುಗೆ ಡೈಲಿ ಇದೇ ರೀತಿ ಆಗ್ತಿದೆ. ನೈಟಲ್ಲಿ ತುಂಬ ಲೇಟಾಗಿ ಮಲಗ್ತಿದ್ದಾಳೆ, ಬೆಳಗ್ಗೆನೂ ಕೂಡ ತುಂಬ ಬೇಗ ಏಳೋ ರೀತಿ ಆಗ್ತಿದೆ. ಅಂದರೆ ಅವಳಿಗೆ ಬರೆಯೋದಕ್ಕೆ ಅಷ್ಟಿದೆ. ಫಸ್ಟ್ ಡೇ ಒಂದಿನ ಲೇಟಾಗಿದ್ದಿದ್ದು ಅಷ್ಟೇ, ಇನ್ನು ಆಲ್ರೆಡಿ 3 ದಿವಸದಿಂದಲೂ ಕಂಟಿನ್ಯೂಸ್ ಹೀಗೆ ಹೇಳ್ತಿದ್ದಾಳೆ. ಪಾಪ ನಿದ್ರೆನೇ ಸರಿಯಾಗಿ ಆಗ್ತಾಯಿಲ್ಲ, ಅದಕ್ಕೆ ಬೈತಿದ್ದೆ. ಸಾನು ಹೀಗೆ ನಿದ್ರೆಗೆಟ್ಟರೆ ನಿಜಕ್ಕೂ ಆರೋಗ್ಯ ಹಾಳಾಗುತ್ತೆ, ಹುಷಾರಾಗಿರು ಬೇಡ ಅಂತ ಬೈತಿದ್ದೆ. ಅದಕ್ಕೆ ಮಮ್ಮಿ ನಾನು ಏನು ಮಾಡಲಿ, ಅಷ್ಟಿರುತ್ತೆ ನನಗೆ ಬರೆಯೋದಕ್ಕೆ ಅಂತ ಹೇಳ್ತಾಯಿದ್ಲು. ಸರಿ ಆಯಿತು ಅಂತ ಬರ್ದು ಕಂಪ್ಲೀಟ್ ಮಾಡ್ಕೊ ಅಂತೇಳಿ ಅವಳನ್ನ ಬಿಟ್ಟು ನಾನು ಮನೆ ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸಿ ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂತ ನಾನು ಪೂಜೆ ಮಾಡಿದೆ. ಇನ್ನು ಸಾನು ಹೊರಟಿರಲಿಲ್ಲ, ಅವಳು ತಿಂಡಿ ತಿಂದು ಅವಳು ಕೂಡ ರೆಡಿಯಾಗಿದ್ಲು. ಅಷ್ಟರಲ್ಲಿ ನಾನು ಕೂಡ ಪೂಜೆ ಮುಗಿಸ್ದೆ. ಇನ್ನು ಅಮಾವಾಸ್ಯೆ ಇರೋದ್ರಿಂದ ಧೂಪ ಹಾಕೋಣ ಮನೆಗೆ ಅಂತ ಹೇಳಿ ಅದಕ್ಕೂ ಕೂಡ ರೆಡಿ ಮಾಡ್ತಾಯಿದ್ದೆ ನಾನು. ಪೂಜೆ ಮಾಡಿ ಮುಗಿಸಿದಾಯಿತು, ಹಾಗೆ ಸಾಂಬ್ರಾಣಿ ಹೊಗೆನೂ ಹಾಕಿದ್ದಾಯಿತು. ಚೆನ್ನಾಗಿ ಬರ್ತೈತೆ ಮನೆ ತುಂಬ, ಸಾಂಬ್ರಾಣಿ ಹೊಗೆ ತುಂಬ್ಕೊತ ಇದೆ. ಇವಾಗ ಟೈಮ್ ಆಗಿದೆ 7:30. ಕನುಷಿನೇ ಎಬ್ಸ್ಬೇಕು, ಅದಕ್ಕೋಸ್ಕರ ಎಬ್ಸೋಣ ಅಂತ ಹೋಗ್ತಾಯಿದ್ದೀನಿ. ಇವತ್ತು ನೋಡಿ ಗೊತ್ತಾಗುತ್ತೆ ಕನುಷಿ ಹೆಂಗೆ ಎದ್ದೊಳ್ತಾಳೆ ಅಂತ. ಕನು ಬೇಬಿ, ಏಯ್ ಕನುಷಿ, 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 7:30 ಟೈಮ್ ಆಲ್ರೆಡಿ. ಅವತ್ತು ಎಷ್ಟು ಗಂಟೆಗೆ ಎದ್ದಿದ್ದು ಕನುಷಿ? ಕನು, ಸ್ಕೂಲ್ ಟೈಮ್ ಐತೆ ಹೇಳು, ಸ್ಕೂಲ್ ಟೈಮ್ ಐತೆ ಹೇಳೆ. ನೋಡಿಲಿ, ಕಣ್ಬಿಟ್ಟು ನೋಡು ಒಂದ್ಸರಿ, ಸ್ಕೂಲ್ ಟೈಮ್ ಐತೆ ಹೇಳು ಕನು ಬೇಬಿ. ನೋಡಿದ್ರ ಕನುಷಿ ಎಷ್ಟು ಚೆನ್ನಾಗಿ ಎದ್ದೇಳ್ತಾಳೆ ಅಂತ ಹೇಳಿ. ಅವತ್ತು ಒಂದಿನ ಅಷ್ಟೇ ಎದ್ದಿದ್ದು, ಇನ್ನು 2-3 ದಿವಸದಿಂದಲೂ ಹಿಂಗೆ ಕಷ್ಟಪಡಬೇಕು. ಇವಾಗ ಅವಳನ್ನ ಎಬ್ಸೋಕ್ಕೆ ಆಗೋದೇ ಇಲ್ಲ, ನಾವೇ ಎತ್ಕೊಂಡೋಗಿ ಬಚ್ಚಲ ಮನೇಲಿ ಕುಣ್ಸಿದ್ರೆ ಮಾತ್ರ ಎದ್ದೊಳೋದು, ಆ ರೀತಿ ಅವಳು. ಇನ್ನು ಇವಾಗ ಎಬ್ಸ್ಬೇಕು, ಟೈಮ್ ಆಗಿದೆ ಸ್ಕೂಲ್ಗೆ. ಇವಾಗ ಎಬ್ಸಿ ಅವಳನ್ನ ರೆಡಿ ಮಾಡ್ತೀನಿ. ಬಾ, ಅವಳನ್ನ ಎಬ್ಸೋಕ್ಕೂ ಆಗಲ್ಲ, ಎತ್ಕೊಂಡು ಹೋಗ್ಬೇಕಷ್ಟೇ ಅಲ್ವೇನೆ? ಹಾಂ, ಶೇಮ್ ಶೇಮ್ ಆಗಲ್ವಾ? ಫಸ್ಟ್ ದಿನ ಎದ್ಬಿಟ್ಟು ಇವಾಗ ಹಿಂಗೆ ಎದೊಳಲ್ವಾ? ಅಲ್ಲಿ ಅಲ್ಲಿ ಹೊಡಿತೀನಿ ಹೇಳೋ ಸ್ಕೂಲ್ ರೀ. ಅಪ್ಪ ಕರ್ಕೊಂಡೋಗಲ್ಲ, ವ್ಯಾನ್ ಕಳ್ಸುತ್ತಿಲ್ಲ ಅಂದ್ರೆ. ಎದ್ಬಾ ಎದ್ಬಾ, ಬಾರೇ ಕಪ್ಪೆ ಮರಿ. ಅಯ್ಯೋ ಕನ
ಅಮ್ಮ, ನಂಗೆ ಆಗಾಗ ಯಾವಾಗಲೂ ಹಿಂಗೆ ಮಾಡ್ತೀಯ.
ಸ್ಕೂಲ ಯಾವ ಏನು ಹಿಂಗೆ ಏನ್ ಮಾಡ್ತೀನಿ ಹೇಳು? ಸಾನ ಹೋಗಿ ಎಷ್ಟೊತ್ತಾಯ್ತು ಗೊತ್ತಾ? ಅಪ್ಪ ಬೈತಾಯ್ತು ಇಷ್ಟೊತ್ತಾದ್ರೂ ಎಬ್ಸಿಲ್ವಲ್ಲ ಅಂತ. ಇದ್ವಾ ಕನು, ಸ್ಕೂಲ್ ಟೈಮ್ ಆಗೈತೆ.
ಇಷ್ಟ ಇಲ್ಲ.
ಇಷ್ಟ ಇಷ್ಟ ಇಲ್ಲ ಯಾಕೆ? ಒಂದಿನ ಮಾತ್ರನೇ ಇಷ್ಟ.
ನೋಡಿದ್ರೆ ಇವ್ರ ಬಂಡವಾಳ ಇಷ್ಟೇ. ಕನುಷಿ ಫಸ್ಟ್ ಡೇ ಬೇಗ ಏಳ್ತಾಳೆ, ಇನ್ನು ನೆಕ್ಸ್ಟಿಗೆಲ್ಲ ಲೇಟು. ಸಾನು ಫಸ್ಟಿಗೆ ಬೇಗ ಏಳಲ್ಲ, ಆಮೇಲೆ ಬರ್ತಾ ಬರ್ತಾ ಬೇಗ ಏಳ್ತಾಳೆ. ಆ ರೀತಿ ಇನ್ನು ಸಂತು ರೇಗಿಸ್ತಾ ಇದ್ರು, ಸಾನು ಅಕ್ಕ ಬೇಗ ಎದ್ದು ಅವಳು ಬೇಗ ಸ್ಕೂಲಿಗೆ ಹೋಗಿ ಎಲ್ಲದನ್ನು ಓದ್ಕೊಂಡು ಕೆಲಸ ತೊಗೊತಾಳೆ, ನೀನು ಅವಾಗ ಅಕ್ಕ ಅಕ್ಕ ನನಗೇನಾದರೂ ಕೊಡಿಸು ಅಂದರೆ ಅವಳು ನಿನ್ನ ಈ ರೀತಿ ಓಡಿಸ್ತಾಳೆ ಅಂತ ಹೇಳಿ ಸಂತು ರೇಗಿಸ್ತಾ ಇದ್ರು ಹಾಗೇನೆ ಕನುಷಿನ. ಇನ್ನು ಅವರು ಫ್ರೆಶ್ ಅಪ್ ಆಗಿ ಕನುಷಿನ ಸ್ಕೂಲ್ಗೆ ಬಿಡೋಕ್ಕೆ ಅಂತ ಹೋದರು. ಇನ್ನು ಕನುಷಿ ನೋಡಿ ನನ್ನ ಹತ್ರ ಫೋನ್ ಇತ್ತ, ಅದನ್ನು ಮೆಲ್ಲ ಕೈ ತಂದು ನನ್ನ ಮುಖನ ನೋಡಿಕೊಂಡು ಆ ಫೋನ್ ಎತ್ಕೊಳ್ಳೋಣ ಅಂತ ಇದು ಮಾಡ್ತಾಯಿದ್ಲು. ಅದಕ್ಕೆ ಒಂದು ಕೊಟ್ಟು ತಿನ್ನಿಸಿ ರೆಡಿ ಮಾಡಿದೆ ಅವಳನ್ನು ಕೂಡ. ಟೈಮ್ ಇವಾಗ 8:10 ಆಗೈತೆ. ಕನುಷಿ ರೆಡಿಯಾಗಿ ನಿಂತವಳೆ. ಹೊರಡವ ನಡಿ. ಎಲ್ಲಿಗೋಯ್ತಾ ಇದೆಯಾ ಒಳಕ್ಕೆ? ಹೋಗು ಡ್ಯೂಟಿಗೆ ಅಂತ. ಡ್ಯೂಟಿಗೆ ಅಂತ ಇದ್ದೀನಿ ಸ್ಕೂಲ್ಗೆ. ಬ್ರೇಕ್ಫಾಸ್ಟ್ ಮುಗಿಸಿದ್ದಾಯಿತು. ಬ್ರೇಕ್ಫಾಸ್ಟ್ ಮುಗಿಸಿ ಸ್ವಲ್ಪ ಹೊತ್ತು ಕೂತು ನಾನು ಕೂಡ ರೆಸ್ಟ್ ಮಾಡಿದೆ. ಇವಾಗ ನಾನು ಒಂದು ರೆಸಿಪಿನ ತೋರಿಸೋಣ ಅಂತ ಬಂದಿದ್ದೀನಿ. ಹಾಲನ್ನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಒಂದು ಸ್ವೀಟ್ ರೆಸಿಪಿನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಇಷ್ಟ ಆಗ್ಬೋದು. ಯೂಶಲಿ ಸ್ವೀಟ್ ಯಾರಿಗೂ ಇಷ್ಟ ಆಗಲ್ಲ ಅಂತ ಹೇಳೋದಕ್ಕಾಗಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಯಾವ ರೆಸಿಪಿ ಅಂತ ಹೇಳೋದಾದರೆ ರಸ್ಮಲೈ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಅಂದರೆ ಹಾಲನ್ನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ, ಅದಕ್ಕೋಸ್ಕರನೇ ಅದು ಚೆನ್ನಾಗಿ ಮಳ್ತಿದೆ ಆಲ್ರೆಡಿ. ಇವಾಗ ಅದ್ರ ರೆಸಿಪಿನ ತೋರಿಸ್ತೀನಿ. ಯಾರಿಗೆಲ್ಲ ರಸ್ಮಲೈ ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೇಲಿ ಮಾತ್ರ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ, ಬೇಗ ಖಾಲಿಯಾಗುತ್ತೆ. ಇನ್ನು ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸ್ಗೆ ಏನಾದರೂ ಬೇಕಾಗುತ್ತಲ್ವ, ಅದಕ್ಕೋಸ್ಕರ ಅದನ್ನೇ ಮಾಡಿ ಇಡೋಣ. ಹಾಲಿತ್ತು ಸ್ವಲ್ಪ ಜಾಸ್ತಿನೇ, ಅದಕ್ಕೋಸ್ಕರ ಮಾಡಿ ಇಟ್ಬಿಟ್ರೆ ಮಕ್ಳಿಗೂ ಸ್ನ್ಯಾಕ್ಸ್ಗೂ ಆಗುತ್ತೆ. ಈಗ ವೀಕೆಂಡ್ ಬಂದರೆ ಅದಕ್ಕೂ ಕೂಡ ಏನಾದರೂ ತಿನ್ನೋದು ಬೇಕು ಅಂದಾಗಲೂ ಕೂಡ ಆಗುತ್ತೆ. ಅದಕ್ಕೋಸ್ಕರ ಇವಾಗ ರೆಸಿಪಿನ ಮಾಡೋಣ ಅಂತ ಹೇಳಿ ಹಾಲು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ಬನ್ನಿ ಆ ರೆಸಿಪಿನ ನೋಡೋಣ, ಹೇಗೆ ಬರುತ್ತೆ ಅನ್ನೋದನ್ನ ನೋಡಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನಾನು 1 ಲೀಟರ್ ಹಾಲನ್ನ ಹಾಕ್ಕೊಂಡು ಅದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಹಾಲು ಸ್ವಲ್ಪ ಗಟ್ಟಿಯಾಗಬೇಕು, ಸ್ವಲ್ಪ ಏನು ಜಾಸ್ತಿನೇ ಗಟ್ಟಿಯಾಗಬೇಕು. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಕಾಯಿಸ್ಕೊತೀನಿ ಗಟ್ಟಿಯಾಗೋವರೆಗೂ ಪೂರ್ತಿಯಾಗಿ. ಆವಾಗವಾಗ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಕೆನೆ ಕಟ್ಬಿಡುತ್ತೆ, ಆವಾಗ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹಾಲು ಕಮ್ಮಿ ಆಗೋವರೆಗೂ ಇದನ್ನು ಕಾಯಿಸ್ಕೊಳ್ಳೋಣ. ಇವಾಗ ಇದು ಹಾಲು ಕಮ್ಮಿ ಆಗಿದೆ ಸ್ವಲ್ಪ. ಈ ಟೈಮಲ್ಲಿ ಇದಕ್ಕೆ ನಾನು ಕೇಸರಿ ದಳಗಳನ್ನ ಹಾಕ್ಕೊತಾ ಇದ್ದೀನಿ. ಅದಿಲ್ಲ ಅಂದರೆ ಬೇಕಿದ್ರೆ ನೀವು ಅರಿಶಿನ, ಲೈಟಾಗಿ ಅರಿಶಿನ ಹಾಕ್ಕೊಳ್ಬೋದಾಗುತ್ತೆ. ಇದ್ದರೆ ಇಲ್ಲ ಬೆಟರ್ ಆಪ್ಷನ್ ಇದನ್ನು ಹಾಕ್ಕೊಂಡ್ರೆ. ಇದನ್ನು ಹಾಕಿ ಜೊತೆಗೆ ಕಟ್ ಮಾಡಿರೋವಂಥ ಡ್ರೈ ಫ್ರೂಟ್ಸು, ಅಂದರೆ ಬಾದಾಮಿ, ಗೋಡಂಬಿ, ಪಿಸ್ತಾ ಮೂರೂ ಕೂಡ ಕಟ್ ಮಾಡಿರೋದಿದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದೆಲ್ಲ ನಿಮ್ಮ ಆಪ್ಷನಲ್, ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಳ್ಬೋದು. ಇದಿಷ್ಟನ್ನು ಹಾಕಿ ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಕುದಿಯೋಕ್ಕೆ ಬಿಡಬೇಕಾಗುತ್ತೆ. ಜೊತೆಗೆ ಸ್ವೀಟ್ನೆಸ್ಗೆ ಅಂತ ಹೇಳಿ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ನಾನು ಸಕ್ಕರೆ ತುಂಬ ಜಾಸ್ತಿ ಹಾಕಲ್ಲ, ಹಾಲು ಕಾದಾಗ ಅದರಲ್ಲೂ ಕೂಡ ಸಿಹಿ ಅಂಶ ಇರುತ್ತೆ, ಅದಕ್ಕೋಸ್ಕರ ನೋಡಿ ಸ್ವೀಟ್ನೆಸ್ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಳ್ಳಿ. ಸಾಕಿಷ್ಟೇ. ಇವಾಗ ಇದು ಇನ್ನೂ ಸ್ವಲ್ಪ ಹೊತ್ತು ಬೇಯಬೇಕು. ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಇನ್ನು ಸ್ವಲ್ಪ ಹಾಲು ಗಟ್ಟಿ ಬರುತ್ತೆ. ಅವಾಗ ಕೇಸರಿನೂ ಕೂಡ ಕಲರ್ ಬಿಟ್ಕೊಳ್ಳುತ್ತೆ ಚೆನ್ನಾಗಿ. ಇವಾಗ ಇದು ಬೆಂದಿರೋದು ಸಾಕು, ಆಫ್ ಮಾಡಿ ಇದನ್ನು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಆರದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿಯಾಗುತ್ತೆ ಇದು.
ನಾನಿಲ್ಲಿ ಪನ್ನೀರ್ ರೆಡಿ ಮಾಡೋದಕ್ಕೆ ಅಂತ ಹೇಳಿ 1 ಲೀಟ್ರ್ ಹಾಲನ್ನೇ ಇಟ್ಕೊಂಡಿದ್ದೀನಿ. ಇಲ್ಲೂ ಕೂಡ ಇದು ಬಿಸಿ ಆಗಬೇಕು ಇದನ್ನು ಚೆನ್ನಾಗಿ. ನಾನು ಪನ್ನೀರ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಬೌಲ್ಗೆ ನಾನು ವಿನಿಗರ್ನ ಹಾಕ್ಕೊಳ್ತಾ ಇದ್ದೀನಿ. ವಿನಿಗರ್ ಇದ್ದರೆ ವಿನಿಗರ್ ಹಾಕೊಳ್ಳಿ, ಇಲ್ಲಾಂದರೆ ಲೆಮನ್ ಜ್ಯೂಸ್ ಬೇಕಿದ್ರೂ ಹಾಕೋಬೋದು. ಇದಕ್ಕೆ ನಾನು 2 ಸ್ಪೂನಷ್ಟು ವಿನಿಗರ್ನ ಹಾಕ್ಕೊತೀನಿ. ಜೊತೆಗೆ ವಿನಿಗರ್ ಜೊತೆಗೆ ನಾನು ಇದಕ್ಕೆ 2 ಸ್ಪೂನಷ್ಟು ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಇವಾಗ ಇದು ಹಾಲು ಕುದೀತಾ ಇದೆ. ಈ ಟೈಮಲ್ಲಿ ಇದಕ್ಕೆ ನಾವು ವಿನಿಗರ್ ವಾಟರ್ ಏನು ಇಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ಹಾಲನ್ನ ಒಡಿಸ್ಕೊಳ್ಬೇಕಾಗತ್ತೆ. ಇವಾಗ ಮತ್ತೆ ಅದನ್ನು ಬಿಸಿ ಮಾಡ್ತಾ ಹಾಗೇನೆ ತಿರುಗ್ತಾ ಇರಬೇಕು. ಪೂರ ಪನ್ನೀರ್ ಆಗೋವರೆಗೂ ನಾವು ಗ್ಯಾಸ್ನ ಆಫ್ ಮಾಡಬಾರ್ದು. ಇವಾಗ ಇದು ಪನ್ನೀರ್ ರೆಡಿಯಾಗಿದೆ. ಇದನ್ನು ಸೋಸ್ಕೊಳ್ಳೋಣ. ಇಲ್ಲಿ ನಾನು ಒಂದು ಪಾತ್ರೆನ ಇಟ್ಕೊಂಡು ಅದ್ರ ಮೇಲೆ ಕಾಟನ್ ಬಟ್ಟೆನ ಹಾಕೊತೀನಿ ಫಸ್ಟಿಗೆ. ಇವಾಗ ಏನು ಪನ್ನೀರ್ ಮಾಡ್ಕೊಂಡಿದ್ದೆ ಅದನ್ನು ಇದ್ರಲ್ಲಿ ಹಾಕೊತೀನಿ. ಇದು ಫುಲ್ ನೀರು ಸೋರ್ಲಿ ಫಸ್ಟಿಗೆ. ಇವಾಗ ನಾನು ತಣ್ಣೀರನ್ನ ಇಟ್ಕೊಂಡಿದ್ದೀನಿ, ಅದರಲ್ಲಿ ಪನ್ನೀರನ್ನ ಹಾಕಿ ಆ ಹಾಲಿಗೆ ಏನು ವಿನಿಗರ್ ಹಾಕಿದ್ವಿ ಅದೆಲ್ಲ ಪೂರ್ತಿಯಾಗಿ ಹೋಗೋವರೆಗೂ ತೊಳ್ಕೊಳ್ಬೇಕು. ಇಲ್ಲಾಂದರೆ ನಾವು ಇದನ್ನು ರಸ್ಮಲಾಯಿ ಥರ ಮಾಡಿಕೊಂಡು ನಾವು ಆ ಹಾಲಿನಲ್ಲಿ ಮಲಾಯಿನೆಲ್ಲ ಹಾಕೊತೀವಲ್ಲ, ಆವಾಗ ಅದು ಕೂಡ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹಾಕಿರೋ ವಿನಿಗರ್ ಪೂರ್ತಿ ಹೋಗೋ ಥರ ಚೆನ್ನಾಗಿ ಅದರಲ್ಲಿ ಒಂದು ಟೈಮಲ್ಲ 2-3 ಟೈಮ್ ತೊಳ್ಕೊಂಡ್ರೆ ನೀಟಾಗಿ ಪನ್ನೀರು ಹೋಗಿರುತ್ತೆ. ಇಲ್ಲಾಂದರೆ ನೀವು ಡೈರೆಕ್ಟು ಟ್ಯಾಪಲ್ಲೇ ಹಿಡಿದು ತೊಳ್ಕೊತೀನಿ ಅಂದರೂ ಕೂಡ ತೊಳ್ಕೊಳ್ಬೋದು. ಆ ರೀತಿ ನೀಟಾಗಿ ತೊಳ್ಕೊಳ್ಳಿ. ಇವಾಗ ಪನ್ನೀರಲ್ಲಿ ಇದ್ದಿದ್ದು ವಿನಿಗರ್ ಎಲ್ಲದನ್ನು ಕೂಡ ತೆಗೆದು ಇಲ್ಲಿ ಪನ್ನೀರನ್ನ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಈ ರೀತಿ ಪಾಮಲ್ಲಿ ಹೀಗೆ ನಾದಬೇಕಾಗುತ್ತೆ. ಅದು ಸ್ವಲ್ಪನೂ ಕೂಡ ಕ್ರಂಬಲ್ ರೀತಿ ಇರಬಾರ್ದು, ಪೂರ್ತಿ ಸಾಫ್ಟ್ ಆಗೋ ರೀತಿ ನಾದ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕ್ರಂಬಲ್ ಥರ ಇದ್ರೂ ಕೂಡ ನಾವು ಸಕ್ಕರೆ ಪಾಕದಲ್ಲಿ ಹಾಕಿದಾಗ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಇವಾಗ ನಾದ್ಕೊತೀನಿ. ಇವಾಗ ಇದು ಪನ್ನೀರ್ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ನಾದ್ಕೊಂಡು ಈ ರೀತಿ ಕೋವಾ ರೀತಿ ಮಾಡ್ಕೊಂಡಿದ್ದೀನಿ. ಇದನ್ನು ಉಂಡೆ ಕಟ್ಕೊತೀನಿ. ಅದಕ್ಕಿಂತ ಮುಂಚೆ ನಾನು ಇಲ್ಲಿ ಪಾಕಕ್ಕೆ ರೆಡಿ ಮಾಡ್ಕೊತೀನಿ. ನಾನು 1 ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ರಸಗುಲ್ಲಾಗೆ ಬೇಕಾಗುವಷ್ಟು ನೀರು ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಎಷ್ಟು ಹಾಕ್ತೀನಿ ಅನ್ನೋದು ತೋರಿಸ್ತೀನಿ. ಇದು ಇವಾಗ ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ನಾನು ಉಂಡೆ ಮಾಡ್ಕೊತೀನಿ ಅದನ್ನು, ಪನ್ನೀರ್ನ. ಎಲ್ಲದು ಕೂಡ ರೆಡಿಯಾಗಿದೆ. ಇವಾಗ ಇದನ್ನು ಪಾಕದಲ್ಲಿ ಹಾಕ್ಕೊತೀನಿ. ಇವಾಗ ಎಲ್ಲದನ್ನು ಈ ಪಾಕದಲ್ಲಿ ಹಾಕ್ಕೊತೀನಿ. ಪಾಕ ಕುದೀತಾ ಇತ್ತು, ಉರಿ ಕಮ್ಮಿ ಇಟ್ಕೊಂಡಿದ್ದೀನಿ ಇವಾಗ ನಾನು.
ಇವಾಗ ಇದು ಬೆಂದಿರೋದು ಸಾಕು. ಇವಾಗ ಇದನ್ನು ಆಫ್ ಮಾಡಿ ಸ್ವಲ್ಪ ಹೊತ್ತು ಹಾಗೇನೆ ಆರೋದಕ್ಕೆ ಬಿಡ್ತೀನಿ. ಅದು ಪಾಕದಲ್ಲಿ ಬೆಂದಿದ್ದಾದಮೇಲೆ ಆರೋದಕ್ಕೆ ಬಿಡಬೇಕು. ಅದು ಸ್ವಲ್ಪ ಹೊತ್ತು ಆರಿದ ನಂತರ ನಾನು 2 ಸ್ಪೂನ್ಗಳನ್ನ ಇಟ್ಕೊಂಡು ಅದರಲ್ಲಿರೋ ಸಿರಪ್ನ ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ಅದು ಕರೆಕ್ಟಾಗಿ ವಿಡಿಯೋ ಆಗಿಲ್ಲ, ಸಾರಿ. ಅಂದರೆ ಅದನ್ನು ಸ್ಕ್ವೀಸ್ ಮಾಡಿ ಬೇರೆ ಒಂದು ಟ್ರೇನಲ್ಲಿ ಟ್ರಾನ್ಸ್ಫರ್ ಮಾಡ್ಕೊತೀನಿ ಎಲ್ಲ ರಸಗುಲ್ಲಗಳನ್ನು. ಇನ್ನು ಅದಾದಮೇಲೆ ನಾನು ಏನು ಮಲಾಯಿನ ಮಾಡ್ಕೊಂಡಿದ್ದೆ ಇದನ್ನು ಹಾಕ್ಕೊಂಡ್ರೆ ರಸ್ಮಲಾಯಿ ರೆಡಿ ಆಗುತ್ತೆ. ಮೇಲ್ಗಡೆ ಡ್ರೈ ಫ್ರೂಟ್ಸೇ ಜಾಸ್ತಿ ಕಾಣಿಸ್ತಾ ಇರ್ಬೋದು, ನೀವು ಬೇಡ ಅಂದರೆ ಕಮ್ಮಿ ಡ್ರೈ ಫ್ರೂಟ್ಸ್ ಹಾಕಿ ಹಾಲು ರೀತಿಯೇ ಜಸ್ಟ್ ಮಲಾಯಿನ ಮಾಡ್ಕೊಂಡ್ರೂ ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಇಷ್ಟ ಆಗುತ್ತೆ, ಟ್ರೈ ಮಾಡಿ ನೋಡಿ ಒಂದ್ಸರಿ. ಇಷ್ಟ ಆದರೆ ಕಮೆಂಟ್ ಮಾಡಿ. ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಇವಾಗ, ಅದು ಕೂಲ್ ಡೌನ್ ಆಗಬೇಕು, ಸ್ವಲ್ಪ ಹೊತ್ತು ಕೂಲ್ ಆಗಲಿ. ಅದು ಕೂಲ್ ಆಗೋದ್ರಲ್ಲೇ ಮಕ್ಕಳು ಕೂಡ ಬರ್ತಾರೆ. ಅದಾದಮೇಲೆ ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಹೇಳಿ. ಈಗ ವೀಕ್ ಹಿಂದೆ ಮಾಡಿದ್ದೆ, ಬಟ್ ತುಂಬ ಟೇಸ್ಟ್ ವೀಕು ಆಗಿಲ್ಲ ಅನಿಸುತ್ತೆ. ತುಂಬ ಟೇಸ್ಟ್ ಇಷ್ಟ ಆಗಿದ್ದಕ್ಕೇ ಮತ್ತೇ ಮಾಡಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ. ಅಂದರೆ ಇನ್ನೊಂದು ಏನು ಗೊತ್ತಾ, ಹೊರಗಡೆ ತೊಗೊಂಡು ತಿಂದರೆ ಒಂದಕ್ಕೆ 50 ರೂಪಾಯಿ ಕೊಡಬೇಕಾಗುತ್ತೆ ಒಂದು ರಸ್ಮಲಾಯಿ ತೊಗೊತೀವಿ ಅಂದರೆ. ಅದರಲ್ಲಿ 1 ಲೀಟ್ರು ಹಾಲೇ ಬರುತ್ತೆ. ಇನ್ನು 2 ಲೀಟ್ರು ಹಾಲಲ್ಲಿ ಆರಾಮಾಗಿ ರಸ್ಮಲಾಯಿ ಮಾಡ್ಬೋದು. ಇನ್ನು ನೀವು ಅರ್ಧ ಲೀಟ್ರು ಹಾಲಲ್ಲಿ ಬೇಕಿದ್ರೂ ನೀವು ಅದೇನು ಮಲಾಯಿ ಬರುತ್ತೆ ಹಾಲು, ಅದನ್ನು ಮಾಡ್ಕೊಳ್ಬೋದು. ಇನ್ನೂ ಎಕ್ಸ್ಟ್ರಾ ಮಿಕ್ಕಿದೆ, ನಾನು ಅದನ್ನು ಎತ್ತಿ ಇಟ್ಟಿದ್ದೀನಿ, ಇಲ್ಲಿ ತೋರಿಸ್ತೀನಿ. ಇಲ್ಲಿ ಇನ್ನೂ ಇಷ್ಟು ಮಲಾಯಿ ಮಿಕ್ಕಿದೆ. ಇನ್ನೂ ಒಂದು ಟೈಮು ರಸ್ಮಲಾಯಿ ಮಾಡಿ ಇದರಲ್ಲಿ ಹಾಕ್ಬೋದು ಬೇಕಿದ್ರೆ. ಅಷ್ಟು ಮಲಾಯಿ ಇದೆ, ತೊಂದರೆ ಇಲ್ಲ. ನೀವು ಆರಾಮಾಗಿ ಹಾಫ್ ಲೀಟ್ರಲ್ಲೂ ಕೂಡ ಬೇಕಿದ್ರೆ ಮಾಡ್ಕೊಳ್ಬೋದು. ಬಟ್ ನಮಗೆ ಅದನ್ನು ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ನಾನು ಜಾಸ್ತಿನೇ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀವು ಹೇಗೆ ಬೇಕಿದ್ರು 1.5 ಲೀಟ್ರಲ್ಲಿ ಬೇಕಿದ್ರು ಮಾಡ್ಬೋದು. ಇನ್ನು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ನೀವು ಹೊರಗಡೆ 50 ರೂಪಾಯಿ ಕೊಡ್ತೀವಿ ಅದೇ ತೊಗೊಳೋದಕ್ಕಿಂತ ವರ್ತು ಮನೆಯಲ್ಲಿ ಮಾಡೋದು ದುಡ್ಡು ಕೂಡ ಉಳಿತಾಯ ಆಗುತ್ತೆ, ಜೊತೆಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅಷ್ಟೊಂದು ಡ್ರೈ ಫ್ರೂಟ್ಸ್ ನಾವು ಹೊರಗಡೆ ತಂದಾಗ ಯಾರೂ ಹಾಕ್ಕೊಡಲ್ಲ ಕಣ್ರಿ. ನೀವು ಮನೆಯಲ್ಲಿ ಮಾಡ್ಕೊಂಡ್ರೆ ನೀವು ಎಷ್ಟು ಬೇಕು ನಿಮಗೆ ಡ್ರೈ ಫ್ರೂಟ್ಸ್ ಬೇಕಿದ್ರು ಹಾಕೊಳ್ಬೋದು, ಇಲ್ಲ ಕಮ್ಮಿ ಬೇಕಿದ್ರು ಹಾಕೊಳ್ಬೋದು. ನಾನು ಕೇಸರ್ ಇಲ್ಲ ಅಂದರೆ ನಾನು ಹೇಳ್ದಾಗೆ ಯೆಲ್ಲೋ ಕಲರ್ ಯೂಸ್ ಮಾಡಿ, ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋರು ಪರವಾಗಿಲ್ಲ, ಸ್ವಲ್ಪ ಹಳದಿನ ಯೂಸ್ ಮಾಡಿದ್ರು ಕೂಡ ನಡೆಯುತ್ತೆ. ತುಂಬ ಜಾಸ್ತಿ ಹಾಕೊಂಡ್ಬಿಡಿ, ಸ್ವಲ್ಪ ಹಾಕಲಿ, ಅದು ಕಲರ್ ಚೆನ್ನಾಗಿ ಬರುತ್ತೆ. ಅದನ್ನು ಕೂಡ ಯೂಸ್ ಮಾಡಿ ಮಾಡ್ಬೋದು. ಟ್ರೈ ಮಾಡಿ, ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡೋದು ತುಂಬ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಕ್ಲೀನಾಗಿ ಮಾಡಿದ್ವಿ ಅನ್ನೋದು ಮನಸ್ಸಿಗೆ ಸಮಾಧಾನ ನಮಗೂ ಕೂಡ ಇರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ. ಮಕ್ಕಳು ಬಂದಮೇಲೆ ತೋರಿಸ್ತೀನಿ. ಇಲ್ಲಿ ನಾನು ರಸ್ಮಲಾಯಿ ಮಾಡೋದ್ರೊಳಗೆ ಇಷ್ಟು ಪಾತ್ರೆ ಆಗಿದೆ. ಬಟ್ ನೀರು ನಿಲ್ಲೋದ್ರೊಳಗೆ ಮಾಡಿಬಿಟ್ಟು ಪಾತ್ರೆ ತೊಳೆಯೋಣ ಅಂದ್ಕೊಂಡೆ, ಬಟ್ ಆದರೆ ಆಗಲಿಲ್ಲ, ನೀರು ನಿಂತ್ಬಿಟ್ಟಿದೆ. ಇನ್ನು ನೀರು ಬರೋವರೆಗೂ ಅದ್ರ ಕಡೆ ತಲೆನೋವು ಹಾಕಲ್ಲ, ರೆಸ್ಟ್ ಮಾಡ್ತೀನಿ. ಬೆಳಗ್ಗೆಯಿಂದನೂ ಕಂಟಿನ್ಯೂಸ್ ಕೆಲಸ ಮಾಡಿದ್ದೀನಿ, <laughs> ಜೊತೆಗೆ ಇದು ಆಯಿತು. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅಂದರೆ ಇದರಲ್ಲಿ ಕೆಲಸ ಜಾಸ್ತಿ ಅನ್ನೋದು ಯಾವುದೂ ಇಲ್ಲ. ಮೇಯ್ನಾಗಿ ಅದೇ ಪನ್ನೀರ್ನ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋದ್ರಲ್ಲೇ ಇರುವಂಥದ್ದು ಟೈಮು ಜಾಸ್ತಿ ತೊಗೊಳ್ಳೋದು. ಅದಕ್ಕೇ ಸ್ವಲ್ಪ ಏನಾದರೂ ಅದು ಕ್ರಂಬಲ್ ಉಳ್ಕೊಂಡ್ರೆ ಯಾವುದೇ ಕಾರಣಕ್ಕೂ ರಸ್ಮಲಾಯಿ ಚೆನ್ನಾಗಿ ಬರೋದಿಲ್ಲ. ಆಮೇಲೆ ದೊಡ್ಡ ಬಾಣಲಿ ಇಟ್ಟಿದೆ ಇರೋ ನಾಲ್ಕು ರಸ್ಮಲಾಯಿಗೆ ಅನ್ಕೋಬೇಡಿ, ಯಾಕೆಂದರೆ ಅದು ಒಂದಕ್ಕೊಂದಕ್ಕೆ ಟಚ್ ಆಗ್ತಾಯಿದ್ರೆ ಜಾಸ್ತಿ ಸ್ಪೇಸ್ ಅದು ಉಬ್ಬುತ್ತಲ್ವ, ಸ್ಪೇಸ್ ಬೇಕು ಅದಕ್ಕೆ. ಅದಕ್ಕೋಸ್ಕರ ಆ ದೊಡ್ಡ ಪಾತ್ರೆನಲ್ಲಿ ಹಾಕ್ಕೊಂಡಿದ್ದು. ಆದಷ್ಟು ದೊಡ್ಡ ಪಾತ್ರೆನಲ್ಲಿ ಹಾಕ್ಕೊಂಡ್ರೆ ಅದು ಉಬ್ಬೋದಕ್ಕೆ ಸ್ಪೇಸ್ ಸಾಕಾಗುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಅನುಶ್ರೀ ಸಾನು ಬಂದಮೇಲೆ ಕೊಡ್ತೀನಿ, ಟೇಸ್ಟ್ ತೋರಿಸಿ ಅವ್ರ ರಿಯಾಕ್ಷನ್ ತೋರಿಸ್ತೀನಿ. ಇವಾಗ ಇದು ಕೋಲ್ಡ್ ಆಗಿದೆ, ರೆಡಿ ಆಗಿದೆ. ಇವಾಗ ಹಾಕ್ಕೊಡ್ತೀನಿ. ಇದು ಎಲ್ಲ ಕೋಲ್ಡ್ ಆಗಿದೆ ಫುಲ್ಲು.
It looks like we are Bengalis. Bengalis ನಾವು.
ಬೆಂಗಾಲಿ.
ಜಾಸ್ತಿ ಹಾಕೊಂಡು ನಂಗೆ ಹೇಳ್ಬೇಕು.
ಈ ಥರ ಫ್ರೀಕ್ವೆಂಟಾಗಿ ಮಾಡೋರೆಲ್ಲ ಬೆಂಗಾಲೀಸ್. ಈ ಥರ ರಸಗುಲ್ಲ ಇದು.
ಸರಿಯಾಗಿ ಅಲ್ಲಿ ನೋಡು. ಇದು ಇನ್ನು ಹಾಲು ಬೇಕು, ಎಲ್ಲ ಹೀರ್ಕೊಂಡು ಹಾಲು ಕಮ್ಮಿ ಆಗಿಬಿಟ್ಟಿದೆ ಇದರಲ್ಲಿ. ಅದರಲ್ಲಿ ಇರೋದನ್ನ ಹಾಕೊಂಡ್ರೆ ಸರಿ ಹೋಗುತ್ತೆ.
ಬಾದಾಮಿ.
ಸಂತು, ಬನ್ನಿ ನೀವು ಟೇಸ್ಟ್ ನೋಡಿ. ಸಂತು ಹೊರಗಡೆ ಊಟ ಮಾಡ್ಕೊಂಬಂದ್ರೆ ಹೊಟ್ಟೆ ತುಂಬ ಹೋಗ್ಬಿಟ್ಟೈತಂತೆ.
ಅಪ್ಪ ಯಾವಾಗಲೂ ಹಂಗೆ ಚೆನ್ನಾಗಿ ಮಾಡಿದಾಗಲೇ ನಮ್ಮ ಅಪ್ಪ ತಿನ್ಕೊಂಡು.
ಸಾಸ ಅದು, ಸಾಸ ಸಾರು.
ಸಾರಲ್ಲಿದ್ದಳು.
ಸಾರು ಫುಲ್ ಸಾಫ್ಟಾಗಿ ಬರುತ್ತೆ, ನೀಟಾಗಿ ಕಟ್ಟೈತೈತೆ. ಕೋಲ್ಡ್ ಐತಾ? ಸ್ವಲ್ಪ ಹೊತ್ತು ಹೊರಗಡೆ ತೆಗ್ದಿಡ್ತೀನಿ.
ಮುಂದೆ.
ನೀನು ಅಲ್ಲಿಗೆ ಯಾಕೆ ಟಚ್ ಮಾಡ್ಕೋತೀಯ? ಬಾಯಲ್ಲಿಗೆ ಹಾಕೋ, ನೀನು ತಿನ್ನು.
ಬೆಂಗಾಲಿ ಮಾತಾಡ್ಬೇಕು ಈಗ ನಾನು.
ಅಯ್ಯೋ, ಸ್ವೀಟ್ಸ್ ತಿನ್ನೋರೆಲ್ಲ ಬೆಂಗಾಲಿಗಳೇನಾ?
ಫ್ರೆಂಚ್ ಬೆಂಗಾಲಿ ಅಲ್ಲ.
ಚೆನ್ನಾಗೈತಾ?
ಪನ್ನೀರ್ ಹಾಕ್ಬಿಟ್ಟಿದ್ದೆ.
ವಾ, ಅದು ಪನ್ನೀರಲ್ಲೇ ಮಾಡೋದು.
ಅದಂಗೆ ಹಾಲು ಹೊಡ್ಬಿಟ್ಟು ಮಾಡೋದಂಗೆ. ಓಕೆ, ಒಂದು
ತಗೋ. ಹಾಕೋ, ಬೇರೆ ಬೌಲ್ಗೆ ಹಾಕೋ ಸಾನು. ಅವಳ ಜೊತೆ ಕಚ್ಚಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಹೇ, ಬೆಳಗ್ಗೆ.
It's cold. Actually cold ಇದ್ರೆ ಚೆನ್ನಾಗಿರುತ್ತೆ.
ಕೋಲ್ಡ್ ಇದ್ರೆ ರಸಮಲೈ ಟೇಸ್ಟ್ ಬರೋದು.
ಆದ್ರೆ ರಬ್ಬರ್ ರಬ್ಬರ್ ಥರ ಆಗಿಲ್ಲ. ರಸಗುಲ್ಲ ಆಗುತ್ತೆ ನಮ್ಮ.
ಹೊರಗಡೆ ಎಲ್ಲಿ ರಸಗುಲ್ಲ?
ರಸಗುಲ್ಲ ರಬ್ಬರ್ ರಬ್ಬರ್, ಇದು ರಸಗುಲ್ಲ ಥರನೇ. ಆದರೆ ಇದು ಕಾಲು ಹಾಕ್ತೀನಿ ಅಷ್ಟೇ ಮೇಲೆ.
ಇದು ಇನ್ನೊಂದು ಏನಂದ್ರೆ, ಹೊರಗಡೆ ತಗೊಳ್ಳೋದು ಸ್ವಲ್ಪ ಹಾರ್ಡ್ ಆಗಿರುತ್ತೆ, ಸಾಫ್ಟ್ ಆಗಿರಲ್ಲ ಅಷ್ಟು, ರಬ್ಬರ್ ಥರನೇ ಫೀಲ್ ಆಗುತ್ತೆ. ಬಟ್ ಮನೆಯಲ್ಲಿ ಮಾಡಿದ್ದು ಫುಲ್ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಅದು ಹೆಂಗೆ ಬರುತ್ತೆ ಅಂದರೆ ಬಾಯಲ್ಲಿ ಹಾಕಿದ್ರೆ ಕರ್ಗೋಗುತ್ತೆ, ಆ ರೀತಿ ಟೇಸ್ಟ್ ಇರುತ್ತೆ. ಟ್ರೈ ಮಾಡಿ. ಸರಿಯಾಗಿ ನಮ್ಮ ಕಲಿಸಿ.
ಎರಡು ಹೊತ್ತು.
ಇಲ್ಲಿ ನೋಡಿ, ರಸಮಲೈ ಮೇಲೆಲ್ಲ ಟಾಪಿಂಗ್ಸ್ ಜಾಸ್ತಿ ಇರೋದ್ರಿಂದ ರಸಮಲೈ ಅಂತ ಗೊತ್ತೇ ಆಗೋದಿಲ್ಲ. ಇವಾಗ ನೋಡಿ ಗೊತ್ತಾಗುತ್ತೆ.
ಮುರ್ಲಾ?
ಡ್ರೈ ಫ್ರೂಟ್ಸ್ ಇಲ್ಲ ಅಂದರೆ ಮುರ್ದು ತೋರಿಸು.
Cake cake.
Cake ಥರನೇ ಬಂದೈತೆ, ಸಖತ್ತಾಗೈತೆ. ಟ್ರೈ ಮಾಡಿ. ತಗೊಳವ, ತಿನ್ನು.
ಅವಳೊಬ್ಳಿಗೆ.
ರೆಡಿ ಮಾಡಿದ್ದಾಯಿತು. ಅನ್ನ ರೈಸ್ ರೆಡಿಯಾಗಿದೆ. ಜೊತೆಗೆ ಇಲ್ಲಿ ಬೇಳೆ ಸಾಂಬಾರು, ತರಕಾರಿ ಬೇಳೆ ಹಾಕಿ ಮಾಡಿದ್ದೀನಿ. ತರಕಾರಿ ಬೇಳೆ ಸಾಂಬಾರು ತಿನ್ನೋಕ್ಕೆ ಮನಸ್ಸೇ ಇಲ್ಲ ನನಗೇನೆ. ನನಗೆ ಬೇಳೆ ಸಾಂಬಾರು ತಿನ್ನೋದು ಅಂದ್ರೆ ಏನೋ ಬೇಜಾರು ಅನಿಸ್ತಾ ಇದೆ. ಈಗ ಹಸಿ ಕಾಳು ಶುರು ಆಗ್ತಿದೆಯಲ್ಲ, ಅದಕ್ಕೆ ಏನೋ ತಿನ್ನೋ
ಹೌದು, ನಮ್ಮ ಸ್ಕೂಲಲ್ಲಿ ವಾಸನೆ ಹೊಡಿತಿತ್ತು. ಮನೇಲಿ ಮಾಡಿದ್ವಲ್ಲ, ಹುರಿದಿದ್ದು ಅದೇನೋ.
ಏನು?
ಹುರಿದ್ಬಿಟ್ಟು ಮಾಡ್ತೀವಲ್ಲ ಅದೇನೋ.
ಅವರೆಕಾಳು.
ಅದೇ ಯಾವತ್ತು ಒಳ್ಳೆ ಕೊರಿಯನ್ ನೂಡಲ್ಸ್ ಥರ ವಾಸನೆ ಹೊಡಿತಿತ್ತು.
ಕೊರಿಯನ್ ನೂಡಲ್ಸ್ ಥರ ಏನು?
ಹುರಿದ್ಬಿಟ್ರು ಅದೇನೋ ಸಾಂಬಾರು ಮಾಡಿದ್ದಿಲ್ಲ.
ಹಾಂ, ಅದೇ ಥರ ವಾಸನೆ ಇರ್ತೈತೆ ಸ್ಕೂಲಲ್ಲೂ.
ಅವರೆಕಾಳು ಬರಲ್ಲ ಇವಾಗ, ಇದು ತಡ್ನಿಕಾಳು. ಇಲ್ಲಿ ಹೂಕೋಸು ಮತ್ತು ಬಟಾಣಿ, ಸ್ವೀಟ್ ಕಾರ್ನ್ ಎಲ್ಲದನ್ನು ಹಾಕ್ಬಿಟ್ಟು ಗ್ರೇವಿ ಮಾಡಿದ್ದೀನಿ. ಆಲೂಗೆಡ್ಡೆನೂ ಹಾಕಿದ್ದೀನಿ. ನನಗೆ ಬೇಳೆ ಸಾಂಬಾರು ಜೊತೆಗೆ ಏನಾದರೂ ಬೇಕು ಅನಿಸ್ತು, ಅದಕ್ಕೆ ಆ ಗ್ರೇವಿನೂ ಮಾಡಿದ್ದೀನಿ. ಏನು ಕನುಷಿ, ಏನು ಮಾಡ್ತಾ ಇದೀಯ ಕನುಷಿ? ಸರ್ಕಸ್ ಮಾಡ್ತಾವಳೆ ಕನುಷಿ. ಅಲ್ಲಿ ಈ ಸರ್ಕಸ್ ಮಾಡ್ತಾವಳೆ. ಸರಿಯಾಗಿದೆಯಾ? ಏನು ಸಂತು? ಮ್ಯಾಚ್ ನೋಡ್ಬೇಕಂತೆ ಸಾನು ಮೇಡಮ್ ಅವರು. ಅವ್ರ ಫ್ರೆಂಡ್ದು ಬರ್ತಡೇ ಇದೆಯಂತೆ.
ವಿಡಿಯೋಗ್ರಾಫರ್ ನಾನು.
ವಿಡಿಯೋಗ್ರಾಫರ್ ಅಲ್ಲ, ಫ್ರೆಂಡ್ದು ಬರ್ತಡೇ ಇದೆ, ಗಿಫ್ಟ್ ತರಕ್ಕೆ ಹೋಗ್ಬೇಕಂತೆ. ಅವ್ರ ಅಪ್ಪನಿಗೆ ಹಿಂಸೆ ಮಾಡ್ತಾ ಇದ್ಲು. ಅವ್ರ ಅಪ್ಪ ಒಬ್ಳನೇ ಹೋಗಿ ಅಂತಂದ್ರು. ಅಲ್ಲೊಬ್ಳು ಐಸ್ ಕ್ರೀಮ್ ತಂದು ಇಟ್ಬಿಟ್ಟವಳು ಫ್ರಿಜ್ಜಲ್ಲಿ ಅಂದ್ಬಿಟ್ಟು, ಅಯ್ಯೋ ರಾಮ, ಅದನ್ನು ಬಿಟ್ಟು ಇಲ್ಲಿ ಬರ್ತಾ ಟ್ಯೂಷನಿಂದ, ಏ ಮೆಲ್ಲಗೆ,
ಅವತ್ತು ಚಳಿದಲ್ಲ ಅಂತ ಬಿಡು ಸುಮ್ಮನೆ.
ಟ್ಯೂಷನಿಂದ ಬರ್ತಾ ಐಸ್ ಕ್ರೀಮ್ ತೆಗ್ಸ್ಕೊಂಡು ಬಂದ್ಬಿಟ್ಟವಳೆ.
ನಂಗೆ ವಾಟರ್ ಮೆಲನ್ ಫೇವ್ರೆಟ್.
ಹೋಗೋದು ಬರೋದು ಫ್ರಿಜ್ ಓಪನ್ ಮಾಡೋದು, ಇದೇ ಕೆಲಸ ಮಾಡ್ತಾವಳೆ. ಫೇವ್ರೇಟ್ ಅಲ್ಲ ಅದು, ಫೇವ್ರೇಟ್ ಅನ್ನು ಕನುಷ್, ಕನುಷ್ ಹೇಳು ಫೇವ್ರೇಟ್.
ಆಯ್ತು, ಫೇವ್ರೇಟ್. ಅಯ್ಯೋ, ಆರು ಬರಕಿಲ್ಲ ಅಲ್ಲಿ.
ಫೇವರೇಟ್.
ಹಾಂ, ಫೇವ್ರೇಟ್ ಅಂತಾಳೆ ಯಾವಾಗ ನೋಡಿದ್ರು. ಅವರು ಗಿಫ್ಟ್ ತರಕ್ಕೆ ಹೋಗ್ತಾ ಇದ್ದಾರೆ. ಇನ್ನು ಬಂದಮೇಲೆ ಅವ್ರು ಊಟ ಮಾಡ್ತಾರೆ. ನಾನು ಕೂಡ ಆವಾಗಲೇ ಊಟ ಮಾಡ್ತೀನಿ. ಮಳೆನೂ ಬರ್ತೈತೆ, ಗುಡುಕ್ತೈತೆ, ಸಿಡ್ಲು ಎಲ್ಲ ಬರ್ತೈತೆ. ಮಳೆ ಸಿಂಪಲಾಗಿ ಬರ್ತೈತೆ, ಜೋರಾಗಿ ಬರ್ತಾಯಿಲ್ಲ.
ಬನ್ನಿ.
ಇನ್ನು ಇವಾಗ ಹಾಕ್ಕೊಂಡು ಊಟ ಮಾಡ್ತೀವಿ. ಇನ್ನು ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ.
ತಿಂತೀನಿ, ನೆಕ್ಸ್ಟ್ ಮಾಡ್ತೀನಿ, ಬರೀ ಇದೇನಾ?
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಬರ್ದು ಒಂಚೂರು ಆಮೇಲೆ ಕೈ ತಗೋ ಬರ್ರಿ.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ,
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೀವು ಈಗಿಂದಲೇ ಶುರು ಮಾಡಬೇಕು.
ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ.
ಈ ವಿಡಿಯೋನ ಇಲ್ಲಿವರೆಗೂ ನೋಡಿಕ್ಕಾಗಿ
Thank you so much.
ನಾನು ಬಂದೆ.